ಸಂತಾನಹರಣ ಶಸ್ತ್ರಚಿಕಿತ್ಸೆಗೆಂದು ಬಂದಿದ್ದ ಎರಡು ತಿಂಗಳ ಬಾಣಂತಿಯೊಬ್ಬರು ಸಾವನ್ನಪ್ಪಿರುವ ಘಟನೆಗೆ ಸಂಬಂಧಿಸಿದಂತೆ ಮೃತ ಬಾಣಂತಿಯ ಅಜ್ಜಿಯೊಬ್ಬರು ಎಸ್ಪಿ ಕಾಲಿಗೆ ಬಿದ್ದು ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾರೆ. ಬಾಣಂತಿ ಸಾವಿನ ವಿಚಾರ ತಿಳಿಯುತ್ತಿದ್ದಂತೆ ಮಡಿಕೇರಿಯ ಆಸ್ಪತ್ರೆಯ ಶವಾಗಾರಕ್ಕೆ ಆಗಮಿಸಿದ ಕುಟುಂಬಸ್ಥರು, ಸಂಬಂಧಿಕರು ವೈದ್ಯರ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ವೈದ್ಯರ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ, ನಿರ್ಲಕ್ಷ್ಯ ತೋರಿದ ವೈದ್ಯರ ವಿರುದ್ಧ ಕ್ರಮ ಜರುಗಿಸುವಂತೆ, ಬಾಣಂತಿಯ ಸಾವಿಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದರು. ತಡರಾತ್ರಿಯಾದರೂ ಕೂಡ ಮಹಿಳೆಯ ಮರಣೋತ್ತರ ಪರೀಕ್ಷೆ ಮಾಡಲು ಹಿಂದೇಟು ಹಾಕಿದ್ರು. ನಾವು ಬೇರೆ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮಾಡೋದಾಗಿ ಹಠ ಹಿಡಿದ್ರು. ಸ್ಥಳಕ್ಕಾಗಮಿಸಿದ ಕೊಡಗು ಎಸ್ಪಿ ರಾಮರಾಜನ್ ಒಂದು ವೇಳೆ ವೈದ್ಯರಿಂದಲೇ ತಪ್ಪಾಗಿದ್ದಲ್ಲಿ ಕ್ರಮ ಕೈಗೊಳ್ಳುವ ಭರವಸೆಯನ್ನ ಕುಟುಂಬಸ್ಥರಿಗೆ ನೀಡಿ ಪರಿಸ್ಥಿತಿ ತಿಳಿಗೊಳಿಸಿದ್ರು. ತಡರಾತ್ರಿಯಾದರೂ ಕೂಡ ಖುದ್ದು ಕೊಡಗು ಎಸ್ಪಿ ರಾಮರಾಜನ್ ಅವರೇ ಮರಣೋತ್ತರ ಪರೀಕ್ಷೆ ವೇಳೆ ಉಪಸ್ಥಿತರಿದ್ದರು. ತಡರಾತ್ರಿ ಬಾಣಂತಿಯ ಮರಣೋತ್ತರ ಪರೀಕ್ಷೆ ನಡೆಸಿ ಬಾಣಂತಿಯ ಶವವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ಆದರೆ ಏನೂ ಅರಿಯದ ಎರಡು ಕಂದಮ್ಮಗಳು ಮಾತ್ರ ತಾಯಿಯನ್ನ ಕಳೆದುಕೊಂಡು ತಬ್ಬಲಿಗಳಾಗಿವೆ.
ಎರಡು ಗಂಟೆ ಹೋಗೋತ್ತಿಗೆ ಅವರು ಒಳಗಡೆ ಕರ್ಕೊಂಡೋಗಿದ್ರು. ಮಗುಗೆ ಹಾಲು ಕುಡಿಸ್ಬಿಟ್ಟು ಹನ್ನೆರಡು ಮುಕ್ಕಾಲಿಗೆ ಕರ್ಕೊಂಡೋದ್ರು ಒಳಗಡೆ. ಒಳಗಡೆ ಕರ್ಕೊಂಡೋಗ್ಬಿಟ್ಟು ಒಂದು ಹುಡ್ಗಿದು ಆಪ್ರೇಷನ್ ಆಯಿತು. ಅವಳನ್ನ ಕರ್ಕೊಂಡೋಗಿ ಅರ್ಧ ಗಂಟೆ ಆದರೆ ಅವಳನ್ನ ಕರ್ಕೊಬಂದಿಲ್ಲ. ಕರ್ಕೊಬಂದಿದ್ದಕ್ಕೆ ನಾವು ಕೇಳಿದೆ, ಏನಾಯಿತು ಎಂತಾಯಿತು ಅಂತ ಕೇಳಿದ್ಕೆ ಯಾರೂ ನಮ್ಮ ಹತ್ರ ಹೇಳಲಿಲ್ಲ, ಏನೂ ಹೇಳಲಿಲ್ಲ ಅವರು. ಏನು ಹೇಳದೆ ಇದಕ್ಕೆ ನಾವು ಸುಮ್ಮನೆ ಏನಾಗಲ್ಲ ಅಂದ್ಕೊಂಡು ನಾವು ಸುಮ್ಮನೆ ನಿಂತಿದ್ದೋ. ಆಮೇಲೆ ಅವರೇ ತೊಗೊಂಡ್ರು, ತಗೊಂಡು ಗಾಡಿಗೆ ಹಾಕ್ಕೊಂಡು ತೊಗೊಂಬರ್ತಾಯಿದ್ರು. ಬರೋತ್ತಿಗೆ ನಾವೇ ಮಗುನ ಎತ್ಕೊಂಡು ನಾನು ಅವಳ ಗಂಡನೂ ಇಬ್ಬರು ಓಡಿ ಬಂದ್ವಿ. ಓಡಿ ಬಂದ್ಬಿಟ್ಟು ಬಾಗಿಲು ಹಾಕ್ತಿದ್ರು. ಅಷ್ಟೊತ್ತಿಗೆ ನಾವು ಹತ್ಕೊಂಡು ನಾವು ಬರ್ತೀವಿ ಅಂತ ಹತ್ಕೊಂಡ್ಬಂದು ಅಲ್ಲಿಂದ ಬರೋತ್ತಿಗೆ ಲೈಟ್ ಆಫ್ ಆಯ್ತಲ್ಲ ಅವ್ರು ಕೇಳಿದ್ರು, ಬೆರಳಿಗೆ ಇದು ಹಾಕಿದ್ರು, ಅದು ಆಫ್ ಆಗಿದ್ದಕ್ಕೆ ಅವ್ರು ಹೇಳಿದ್ರು ಅದೇನಾಗೋದಿಲ್ಲ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ತಲೆ ಆಡಿಸ್ಕೊಂಡು ಸುಮ್ಮನೆ ಆದರು. ನಾವು ತೊಂದರೆ ಏನಾರು ಉಂಟಾ ಅಂತ ಕೇಳೋತ್ತಿಗೆ ತೊಂದರೆ ಉಂಟು ಅಂತಲೂ ಹೇಳಲಿಲ್ಲ ಅವರು, ಏನೂ ಹೇಳಲಿಲ್ಲ. ಇವ್ರ ಮುಖ ನೋಡ್ತಾರೆ ಸುಮ್ಮನೆ ಆಗ್ತಾರೆ, ಮುಖ ನೋಡ್ಕೊಂಡು ಸುಮ್ಮನೆ ಆಗ್ತಿದ್ರು. ಆಮೇಲೆ ಅವರು ಸುಮಾರು ಸಲ ಕೇಳಿದ್ರು, ಕೇಳಿಬಿಟ್ಟು ಅವರು ಎದ್ದೇಳಿಸಿ ನೋಡಿದ್ರು, ಶಾಂತಿ ಶಾಂತಿ ಅಂತ ಎದ್ದಿಲ್ಲ ಅವಳು. ಎದ್ದೇಳಿಸಿದ್ರು ಹೇಳ್ತಿಲ್ಲ. ಆಮೇಲೆ ಅದೆಲ್ಲ ಆಫ್ ಆದಮೇಲೆ ಎದೆ ಹಿಡ್ಕೊಂಡು ಅಮುಕ್ತಾ ಇದ್ದಾರೆ, ಅಮುಕ್ಬೇಕಾದ್ರೆ ಅವಳು ಹುಷಾರಾಟ ಅದನ್ನೇನೋ ಹಿಡ್ಕೊಂಡು ಅಮುಕ್ತಾ ಇದ್ದಾರೆ, ಉಸಿರು ಮೇಲೆ ಬರ್ತಾ.